ಉದ್ಘಾಟಕರಾಗಿರ್ತಕ್ಕಂಥ ನಮ್ಮ ಒಕ್ಕೂಟದ ನಿರ್ದೇಶಕರು, ಆತ್ಮೀಯರು ಆದಂಥ ನಾಗರಾಜನವರೇ, ತಿರುಪತಿ ರೆಡ್ಡಿ ಅವರೇ, ಶ್ಯಾಮೇಗೌಡರೇ, ಸುನಾ ಮೇಡಮ್ ಅವರೇ, ಸುರೇಂದ್ರ ಅವರೇ, ಶ್ರೀನಿವಾಸ್ ಅವರೇ, ಪ್ರಭಾಕರ್ ಅವರೇ, ನಮ್ಮ DM ಅವರೇ, ಮತ್ತು ರೀತಿ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಒಬ್ಬರನ್ನವರೇ, ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯದರ್ಶಿಯವರೇ, ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು, ಇದು ಬಹಳ ಮಹತ್ವದ ಒಂದು ದಿನ. ಯಾಕಂತ ಹೇಳಿದ್ರೆ ಇವರೆಲ್ಲ ಹೇಳಿದಾಗೆ ಈ ಒಂದು ಹಾಲು ನಮ್ಮ ನಿತ್ಯ ಜೀವನದ ಒಂದು ಬಳಕೆಗೆ ಬೇಕಾಗಿರ್ತಕ್ಕಂಥ ಒಂದು ಅತ್ಯಮೂಲ್ಯವಾದಂಥ ಒಂದು ವಸ್ತು. ಸೊ ಆ ನಿಟ್ಟಿನಲ್ಲಿ ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಹಾಲು ಉತ್ಪಾದನೆ ಮಾಡ್ತಕ್ಕಂಥವ್ರು, ನಾವು ಡೈರಿಗಳಿಗೆ ಹಾಲನ್ನು ಸರಬರಾಜು ಮಾಡುವಂಥ ಸಂದರ್ಭದಲ್ಲಿ ಒಂದು ಶುದ್ಧವಾದಂಥ ಒಂದು ಹಾಲನ್ನು ನಾವು ಸರಬರಾಜು ಮಾಡಬೇಕಾಗ್ತದೆ. ಯಾಕಂದ್ರೆ ಅದನ್ನು ಬಹಳಷ್ಟು ಜನ ಕುಡಿತಕ್ಕಂಥದ್ದು, ಅದು ರೋಗಿಗಳು ಕೊಡ್ತಾರೆ, ವಯಸ್ಸಾಗಿರ್ತಕ್ಕಂಥವ್ರು ಕೊಡ್ತಾರೆ, ಮಕ್ಕಳು ಕೊಡ್ತಾರೆ. ಸೊ ಇದನ್ನ ಬಹಳ ಸೂಕ್ಷ್ಮವಾದಂಥ ಒಂದು ವಿಚಾರ. ಹಾಗಾಗಿ ನಾವು ಸರಬರಾಜು ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಶುದ್ಧವಾದಂಥ ಒಂದು ಹಾಲನ್ನು ನಾವು ಸರಬರಾಜು ಮಾಡಿಕೊಟ್ರೆ ಅದು ತುಂಬಾ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ಈ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ. ಮುಖ್ಯವಾಗಿ ಒಂದು ಹೈನುಗಾರಿಕೆ ಏನಿದೆ, ಹೈನುಗಾರಿಕೆಯನ್ನ ನಿಜವಾಗ್ಲೂ ಕೂಡ ಇವತ್ತು ಶ್ಲಾಘಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ಒಂದು ಕೊರೋನಾ ಒಂದು ಸಂದರ್ಭದಲ್ಲಿ ಈ ರೈತರ ಒಂದು ಕೈ ಹಿಡಿದಿರ್ತಕ್ಕಂಥ ಒಂದು ಕ್ಷೇತ್ರ ಯಾವುದು ಇದ್ರೆ ಒಂದು ಹೈನುಗಾರಿಕೆ. ಆ ಒಂದು ಕೊರೋನಾ ಒಂದು ಸಂದರ್ಭದಲ್ಲೂ ಕೂಡ ಪ್ರತಿಯೊಂದು ಕುಟುಂಬಗಳ ಒಂದು ಪೋಷಣೆಗೆ ಒಂದು ಸಹಕಾರಿಯಾಗಿರ್ತಕ್ಕಂಥದ್ದು ಒಂದು ಹೈನುಗಾರಿಕೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಏನು ನಾವು ಹಾಲು ಒಂದು ವಿಶ್ವ ಹಾಲು ದಿನಾಚರಣೆ ಇವತ್ತು ಹಮ್ಮಿಕೊಂಡಿದ್ದೀವಿ, ಇದು ಬಹಳ ಮಹತ್ವವಾದಂತಹ ಒಂದು ದಿನ. ಸೊ ಆ ನಿಟ್ಟಿನಲ್ಲಿ ನಾನು ತಮ್ಮೆಲ್ಲರೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು, ನಾವು ಒಂದು ಸರಬರಾಜು ಮಾಡ್ತಕ್ಕಂಥ ಒಂದು ಹಾಲು ಒಂದು ನಿಷ್ಕಲ್ಮಶದಿಂದ ಕೂಡಿರ್ಬೇಕು. ನಿಷ್ಕಲ್ಮಶದಿಂದ ನಾವು ಹಾಲನ್ನು ಸರಬರಾಜು ಮಾಡುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡಬೇಕು. ಇದನ್ನ ಪ್ರತಿಯೊಬ್ಬರು ಕೂಡ ಕುಡಿತಕ್ಕಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಒಳ್ಳೆ ಒಂದು ಹಾಲನ್ನು ಸರಬರಾಜು ಮಾಡಿಕೊಡ್ಬೇಕು. ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಗರಾಜನ ಒಂದು ನಿರ್ದೇಶಕ ಕೂಡ ಇದು ವಿಶ್ವ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತಕ್ಕಂಥ ಒಂದು ಸೂಚನೆ ಮೇರೆಗೆ ಇವತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಎಂ ಎ ಕೃಷ್ಣಪ್ಪನವರ ಒಂದು ಜನ್ಮದಿನದಂದು ಇವತ್ತು ಏನು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ, ಇದು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಅವರು ಕೂಡ ನಾವು ಕೇಳ್ಪಟ್ಟಿದ್ವಿ, ಡೆನ್ಮಾರ್ಕಿಂದ ಕೂಡ ಹಸುಗಳನ್ನ ಭಾರತಕ್ಕೆ ಕರೆತಂದು ಸೊ ಅದನ್ನ ಭಾರತದಲ್ಲಿ ಈಗ ರೈತರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಅವರು ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಜನ್ಮದಿನದ ಒಂದು ಅಂಗವಾಗಿ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ವಿ. ನಿಜವಾಗ್ಲೂ ಕೂಡ ಈ ದಿನದಂದು ಏನು ರೈತಾಪಿ ವರ್ಗ ಇವತ್ತು KMF ಅನ್ನು ಕೂಡ ನಾವು ಶ್ಲಾಘನೆ ಮಾಡಬೇಕಾಗ್ತದೆ. ಏನು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತಾಪಿ ವರ್ಗದವನ್ನ ವಿವಿಧ ಕ್ಷೇತ್ರದಲ್ಲಿ ಇವತ್ತು ಗುರುತಿಸ್ತಾ ಇದೆ. ಬಹಳಷ್ಟು ಅವರ ಮಕ್ಕಳು, ಬಡ ಮಕ್ಕಳಿಗೆ ಸಹಾಯಧನ ಕೊಡ್ತಕ್ಕಂಥದ್ದು, ಅವರಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು, ಒಳ್ಳೆ ಮಾರ್ಕ್ಸ್ ತಗೊಂಡಿರ್ತಕ್ಕಂಥವ್ರಿಗೆ ಅವರಿಗೆ ಒಂದು ಉತ್ತೇಜನಕ್ಕಾಗಿ ಅವರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥದ್ದು, ಆಮೇಲೆ ಒಂದು ಬಹಳಷ್ಟು ಜನಕ್ಕೆ ಒಂದು ಸಹಕಾರಿಯಾಗಿ ಆ ರೈತರಿಗೆ ಇವತ್ತು ಏನು ಒಂದು ಮೆಸೇಜ್ ಕೊಡ್ತಾ ಇದೆ ನಮ್ಮ ಕೆಎಂಎಫ್ ಕೋಲಾರ ಅಂತ ಹೇಳಿದ್ರೆ, ನಿಮ್ಮ ಹಿಂದೆ ನಾವಿದ್ದೀವಿ, ನಿಮ್ಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನಿಮ್ಮ ಕಷ್ಟ ಕಾರ್ಪಣ್ಯ ನಾವು ಭಾಗಿಯಾಗ್ತೀವಿ, ನೀವು ನಮ್ಮ ಜೊತೆ ಇರಿ, ನಾವು ನಿಮ್ಮ ಜೊತೆ ಇರ್ತಕ್ಕಂಥ ಒಂದು ಸಂದೇಶವನ್ನು ಈಗಾಗಲೇ ರೈತರಿಗೆ ರವಾನೆ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜನ್ ಅವರಾಗಿರ್ಬೋದು ಅಥವಾ ಕೆಎಂಎಫ್ ಏನಿದೆ ಅವರು ನಿಜವಾಗ್ಲೂ ಕೂಡ ಆ ರೈತರ ಪರವಾಗಿ ಅವರಿಗೆ ಶ್ಲಾಘನೆಯನ್ನು ಮಾಡಿ ಮತ್ತಷ್ಟು ಮತ್ತಷ್ಟು ರೈತರ ಒಂದು ಜೀವನಗಳು ಹಸನಾಗಿರಲು ಕೆಎಂಎಫ್ ಮತ್ತಷ್ಟು ಶ್ರಮಿಸಬೇಕು ಅಂತ ಕೂಡ ಕೆಎಂಎಫ್ ಅಲ್ಲಿ ಕೂಡ ನಾನು ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತೇನೆ.